ಸ್ನೇಹಿತರೆ, honnevaniಗೆ ಸ್ವಾಗತ. ನಾವಿಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೇ ತಿಂಗಳ ತುಲಾ ರಾಶಿಯವರ ರಾಶಿ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ನೋಡೋಣ. ಅಂದರೆ ಕ್ರೋಧಿ ಸಂವತ್ಸರ, ಚೈತ್ರ ಮಾಸದ ಕೃಷ್ಣ ಪಕ್ಷ ಅಷ್ಟಮಿಯಿಂದ ವೈಶಾಖ ಮಾಸ ಕೃಷ್ಣ ಪಕ್ಷದ ಅಷ್ಟಮಿವರೆಗಿನ ಅವಧಿಯ ಗೋಚಾರ ಫಲವನ್ನು ನೋಡೋಣ. ಅಷ್ಟಮದ ಗುರುವಿನಿಂದಾಗಿ ನಿಮಗೆ ಈ ತಿಂಗಳು ಗುರುಬಲ ಇಲ್ಲ. ಜೊತೆಗೆ ಪಂಚಮದ ಶನಿ, ವ್ಯಯಭಾವದ ಕೇತು ಕೂಡ ನಿಮಗೆ ಅನುಕೂಲಕರನಾಗಿ ಇಲ್ಲ. ವ್ಯಯಭಾವದ ಕೇತು, ಸಪ್ತಮದ ರವಿ ಹಾಗೂ ಅಷ್ಟಮದಲ್ಲಿನ ಗುರುವಿನಿಂದಾಗಿ ಈ ತಿಂಗಳು ನಿಮಗೆ ಸ್ವಲ್ಪ ಕಷ್ಟವಾದೀತು. ಅನಾರೋಗ್ಯ ಕಾಡೀತು, ಸ್ವಲ್ಪ ಹುಷಾರಾಗಿರಿ. ಮಾನಸಿಕವಾಗಿ ಕಿರಿಕಿರಿ ಎದುರಿಸಬೇಕಾಗಬಹುದು. ಈ ಅವಧಿಯಲ್ಲಿ ಹೊಸ ಉದ್ಯಮಗಳಿಗೆ ಕೈ ಹಾಕದಿರಿ. ಖರ್ಚಿನ ಮೇಲೆ ಹಿಡಿತವಿರಲಿ. ಆದರೆ ಆರನೇ ಮನೆಯಲ್ಲಿ ಇರುವ ಬುಧ, ಕುಜ ಹಾಗೂ ರಾಹು, ಜೊತೆಗೆ ಅಷ್ಟಮದ ಶುಕ್ರ ನಿಮಗೆ ಒಳಿತನ್ನು ಮಾಡಲಿದ್ದಾರೆ. ಆರ್ಥಿಕ ಸ್ಥಿತಿ ಸುಧಾರಿಸಲಿದೆ. ತೀರ್ಥ ಕ್ಷೇತ್ರಗಳಿಗೆ ಭೇಟಿ ನೀಡುವ ಯೋಗವಿದೆ. ಉದ್ಯೋಗ ಕ್ಷೇತ್ರದಲ್ಲಿ ಪ್ರಗತಿ ಕಾಣುವಿರಿ. ವಿವಾಹಾಪೇಕ್ಷಿಗಳಿಗೆ ಕಂಕಣ ಬಲ ಕೂಡಿ ಬರಲಿದೆ. ಒಟ್ಟಿನಲ್ಲಿ ನಿಮಗೆ ಈ ತಿಂಗಳು ಮಿಶ್ರ ಫಲ. ಸಂಕಷ್ಟ ನಿವಾರಣೆಗಾಗಿ ಶಿವ ಹಾಗೂ ಗಣೇಶನ ಆರಾಧನೆ ಮಾಡಿ. ಇದರಿಂದ ನಿಮಗೆ ಒಳಿತಾಗಲಿದೆ.